ಧನಸ್ಸು ರಾಶಿ ಹಾಗೂ ಧನಸ್ಸು ಲಗ್ನದವರ ವರ್ಷ ಭವಿಷ್ಯ. ಧನಸ್ಸು ರಾಶಿಗೆ ರಾಶಿ ಅಧಿಪತಿಯಾದಂಥ ಗುರುಗ್ರಹ ಮೇ ಮಧ್ಯದ ನಂತರ ಮಿಥುನ ರಾಶಿಗೆ ಬಂದಾಗ ನಿಮ್ಮ ರಾಶಿ ಮೇಲೆ ನೇರ ದೃಷ್ಟಿ ಬೀರೋದ್ರಿಂದ ಆರೋಗ್ಯದಲ್ಲಿ ಅಭಿವೃದ್ಧಿ ಆಗತ್ತೆ. ಅಲ್ಲಿವರೆಗೂ ಅಂದರೆ ಒಂದು ನಲವತ್ತೈದು ದಿನಗಳ ಕಾಲ ಒಂದಿಷ್ಟು ಕಷ್ಟಕರ ಜೀವನವನ್ನು ಕಳೀತೀರಾ. ಆದರೆ ಸಮಸಪ್ತಮಕ್ಕೆ ಗುರು ಬಂದಾಗ ನಿಮ್ಮ ನೆಗೆಟಿವ್ ಅನ್ನೋದು ಎಲ್ಲ ಪಾಸಿಟಿವ್ ಆಗಿ ಕನ್ವರ್ಟ್ ಆಗತ್ತೆ, ಅಭಿವೃದ್ಧಿ ಆಗತ್ತೆ, ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುತ್ತೆ. ಮದುವೆ ಆಗದೇ ಇರೋ ಸ್ತ್ರೀ ಮತ್ತು ಪುರುಷರಿಗೆ ಈ ವರ್ಷ ಮದುವೆ ಯೋಗಾನೂ ಇದೆ. ಶನಿಗ್ರಹ ಧನಸ್ಸು ರಾಶಿಯವರಿಗೆ ಚತುರ್ಥ ಭಾವದಲ್ಲಿ ಅರ್ಧಾಷ್ಟಕ ಶನಿಯಾಗಿ ಇರ್ತಾರೆ. ಆದ್ರೂ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗತ್ತೆ, ಅಭಿವೃದ್ಧಿ ಆಗತ್ತೆ. ಸಮಯ ತುಂಬ ಚೆನ್ನಾಗಿದೆ. ಕಾಂಪಿಟೇಟಿವ್ ಎಕ್ಸಾಮ್ಸ್ನ ಕ್ಲಿಯರ್ ಮಾಡೋದಕ್ಕೂ ಒಳ್ಳೆ ಕಾಲ. ಧನಸ್ಸು ರಾಶಿಯವರಿಗೆ ಈ ವರ್ಷ ಅವಕಾಶಗಳು ಹುಡುಕಿಕೊಂಡು ಬರ್ತವೆ. ಕೆಲಸದಲ್ಲಿ ನಿಮ್ಮ ಶಕ್ತಿ ಮೀರಿ ಪ್ರಯತ್ನವನ್ನು ಮಾಡಿ ಅತ್ಯಂತ ಶುಭವಾಗತ್ತೆ. ವ್ಯಾಪಾರ ವ್ಯವಹಾರ ಮಾಡೋರಿಗೆ ಈ ವರ್ಷದಲ್ಲಿ ಅನುಕೂಲನೂ ಆಗತ್ತೆ. ರಾಹುಗ್ರಹ ಮೇನಲ್ಲಿ ನಿಮ್ಮ ಧೈರ್ಯಭಾವಕ್ಕೆ ಬಂದಾಗ ಅಂದರೆ ಕುಂಭರಾಶಿಗೆ ಬಂದಾಗ ನಿಮಗೆ ಅನುಕೂಲ ಆಗುತ್ತೆ. ಮಕ್ಕಳ ನಿರೀಕ್ಷೆಯಲ್ಲಿದ್ದರೆ ಮಕ್ಕಳಾಗೋದು ಅಥವಾ ನಿಮ್ಮ ಮಕ್ಕಳಿಗೆ ಮದುವೆ ಆಗೋದು ಆಗತ್ತೆ. ನಿಮ್ಮ ಕುಟುಂಬ ಬೆಳೆಯತ್ತೆ. ರಾಹುಗ್ರಹ ತೃತೀಯಕ್ಕೆ ಬಂದಾಗ ಅಂದರೆ ಮೇ ಇಪ್ಪತ್ತರ ನಂತರ ಸಹೋದರರೊಂದಿಗೆ ನಿಮ್ಮ ಬಾಂಧವ್ಯ ಪ್ರೀತಿ ಜಾಸ್ತಿ ಆಗತ್ತೆ. ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಧನಸ್ಸು ರಾಶಿಯವರಿಗೆ ಈ ವರ್ಷ ದೊಡ್ಡ ತೊಂದರೆಗಳನ್ನೇನೂ ಉಂಟು ಮಾಡೋದಿಲ್ಲ. ಆದರೆ ಈ ಅವಧಿಯಲ್ಲಿ ನೀವು ನಿಮ್ಮ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿನ ವಹಿಸಬೇಕಾಗತ್ತೆ. ಯಾಕಂದರೆ ನಿಮ್ಮ ಹಳೆಯ ಆರೋಗ್ಯ ಸಮಸ್ಯೆ ಮತ್ತೆ ಕಾಡೋ ಸಾಧ್ಯತೆ ಇದೆ. ಇದರಿಂದಾಗಿ ನೀವು ಒತ್ತಡಕ್ಕೆ ಸಿಲುಕಬಹುದು. ವರ್ಷದ ಕೊನೆಯ ತಿಂಗಳಲ್ಲಿ ನಾಲ್ಕು ಗ್ರಹಗಳಾದ ಮಂಗಳ, ಸೂರ್ಯ, ಶುಕ್ರ ಮತ್ತು ಬುಧನ ಸಂಚಾರದಿಂದಾಗಿ ಧನಸ್ಸು ರಾಶಿಗೆ ಸೇರಿದ ಜನರ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳು ಉಂಟಾಗಿ ಆರೋಗ್ಯ ಸುಧಾರಿಸುತ್ತೆ. ವೃತ್ತಿ ಜೀವನದ ಬಗ್ಗೆ ನೋಡೋದಾದರೆ ಧನಸ್ಸು ರಾಶಿಯವರಿಗೆ ಅರ್ಧಾಷ್ಟಮ ಶನಿ ದೃಷ್ಟಿ ಕರ್ಮಭಾವದ ಮೇಲೆ ಬೀಳ್ತಿರೋದ್ರಿಂದ ವೃತ್ತಿ ಜೀವನಕ್ಕೆ ಸಂಬಂಧಿಸಿದಂತೆ ಈ ವರ್ಷ ಮಿಶ್ರ ಫಲಗಳನ್ನು ಕೊಡುತ್ತೆ. ನಿಮ್ಮ ವೃತ್ತಿಯ ಕಡೆ ಮಾತ್ರ ಗಮನ ಕೊಡಿ, ಬೇರೆಯವರ ವಿಚಾರಕ್ಕೆ ತಲೆ ಕೆಡಿಸ್ಕೋಬೇಡಿ. ಅದರಿಂದ ನಿಮ್ಮ ಕೆಲಸದ ಮೇಲೆ ತೊಂದರೆ ತಪ್ಪಿದ್ದಲ್ಲ. ಈ ಅಕ್ಟೋಬರ್ ತಿಂಗಳ ನಂತರ ಹನ್ನೆರಡನೇ ಮನೆ ಅಧಿಪತಿ ಏಳನೇ ಮನೆಗೆ ಚಲಿಸ್ತಾರೆ. ಇದರಿಂದಾಗಿ ನೀವು ಕೆಲಸಕ್ಕೆ ಸಂಬಂಧಿಸಿದಂತೆ ವಿದೇಶಕ್ಕೆ ಪ್ರಯಾಣಿಸೋ ಯೋಗ ಇದೆ. ಈ ಪ್ರಯಾಣ ನಿಮಗೆ ಒಳ್ಳೆ ಲಾಭವನ್ನು ಕೊಡುತ್ತೆ. ಹೊಸ ಜನರ ಭೇಟಿ ಆಗೋದ್ರೊಂದಿಗೆ ಸಾಕಷ್ಟು ಹಣವನ್ನು ಗಳಿಸ್ತೀರಾ. ಮುಂದಿನ ಜನವರಿ ಫೆಬ್ರವರಿಯಲ್ಲಿ ಕೆಲಸವನ್ನು ಹುಡುಕ್ತಿರೋ ಜನರಿಗೆ ಅತ್ಯುತ್ತಮವಾದ ಅವಕಾಶ ದೊರಕತ್ತೆ. ವ್ಯಾಪಾರಸ್ಥರಿಗೂ ಲಾಭ ಇದೆ. ಇನ್ನು ಸಂಬಂಧಗಳ ಬಗ್ಗೆ ಹೇಳೋದಾದ್ರೆ ಧನಸ್ಸು ರಾಶಿಯವರಿಗೆ ಗುರು ಬದಲಾವಣೆ ಆಗೋವರೆಗೂ ಅಂದ್ರೆ ಮೇ ಮಧ್ಯದವರೆಗೂ ಕುಟುಂಬದಲ್ಲಿ ಅಶಾಂತಿ ವಾತಾವರಣ ಇರುತ್ತೆ. ಹಾಗಾಗಿ ನಿಮ್ಮ ಸಂಗಾತಿಯೊಂದಿಗೆ ನೀವು ಮಾತನಾಡುವಾಗ ಸಾಕಷ್ಟು ಎಚ್ಚರಿಕೆಯಿಂದ ಇರೋದು ಉತ್ತಮ. ಆದರೆ ಜೂನ್ ಮತ್ತು ಜುಲೈ ತಿಂಗಳಲ್ಲಿ ಈ ಪರಿಸ್ಥಿತಿ ಸುಧಾರಿಸುತ್ತೆ. ಈ ವರ್ಷ ಪೂರ್ತಿ ಮೂರನೇ ವ್ಯಕ್ತಿ ಪ್ರವೇಶದಿಂದ ನಿಮ್ಮ ಸಂಬಂಧ ಹಾಳಾಗತ್ತೆ ಅನ್ನೋದನ್ನು ನೀವು ಅರ್ಥ ಮಾಡ್ಕೊಳ್ಳೋದು ಉತ್ತಮ. ಹಾಗಾಗಿ ನಿಮ್ಮ ಮತ್ತು ನಿಮ್ಮ ಸಂಗಾತಿ ನಡುವೆ ಮೂರನೇ ವ್ಯಕ್ತಿಯ ಪ್ರವೇಶವನ್ನು ದೂರ ಇಡಿ. ನೀವು ನಿಮ್ಮ ಸಂಗಾತಿಯೊಂದಿಗೆ ಯಾವುದಾದರೂ ಧಾರ್ಮಿಕ ಕ್ಷೇತ್ರಕ್ಕೆ ಭೇಟಿ ನೀಡೋ ಯೋಗ ಇದೆ. ಧನಸ್ಸು ರಾಶಿಯವರ ಸಹೋದರರ ನಡುವೆ ಹೆಚ್ಚಿನ ಬಾಂಧವ್ಯ ಈ ವರ್ಷದಲ್ಲಿ ಬೆಳೆಯುತ್ತೆ. ಆಸ್ತಿ ವಿಚಾರದ ಬಗ್ಗೆ ಹೇಳೋದಾದರೆ ಧನಸ್ಸು ರಾಶಿಯವರು ವಿಚಾರಣೆ ಮಾಡದೇ ಇರೋಂಥ ಕಡೆಯಿಂದ ನಿಮಗೆ ಸಂಪತ್ತು ಬರುತ್ತೆ. ಒಡವೆ, ವಸ್ತ್ರ ಏನೋ ಒಂದು ನಿಮಗೆ ಖುಷಿ ಕೊಡುತ್ತೆ. ಧನಸ್ಸು ರಾಶಿಗೆ ಸೇರಿದ ಜನರಿಗೆ ಧನಲಾಭವಾಗೋ ಸಂಭವ ಆಗಸ್ಟ್ನಿಂದ ಸೆಪ್ಟೆಂಬರ್ವರೆಗೂ ಇದೆ. ಜೊತೆಗೆ ಈ ಅವಧಿಯಲ್ಲಿ ನೀವು ಅತ್ಯಂತ ಹೆಚ್ಚಿನ ಹಣವನ್ನು ಗಳಿಸ್ತೀರಾ. ನಿಮ್ಮ ಹನ್ನೊಂದನೇ ಮನೆ ಅಧಿಪತಿ ಹನ್ನೆರಡನೇ ಮನೆ ಮೇಲೆ ಪ್ರಭಾವ ಬೀರೋದ್ರಿಂದ ವರ್ಷದ ಕೊನೆಯ ತಿಂಗಳಲ್ಲಿ ನೀವು ನಿಮ್ಮ ಖರ್ಚುಗಳನ್ನು ನಿಯಂತ್ರಣದಲ್ಲಿ ಇಟ್ಕೋಬೇಕು. ಆ ಸಮಯದಲ್ಲಿ ಸಾಕಷ್ಟು ಕಾಳಜಿನ ವಹಿಸಿ. ಧನಸ್ಸು ರಾಶಿಯವರಿಗೆ ಪ್ರಮುಖ ಸಲಹೆಗಳು: ಯಾವುದೇ ರೀತಿಯ ಅಕ್ರಮ ಚಟುವಟಿಕೆಗಳಿಂದ ದೂರವಿರೋದು ಉತ್ತಮ. ಇಲ್ಲದಿದ್ದರೆ ಮಾನಸಿಕವಾಗಿ ಸಾಕಷ್ಟು ಒತ್ತಡ ಮತ್ತು ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ. ನೀವು ನಿಮ್ಮ ವ್ಯಕ್ತಿತ್ವದಲ್ಲಿ ಸ್ವಲ್ಪ ಸುಧಾರಣೆಯನ್ನು ತರುವುದು ಉತ್ತಮ. ನಿಮ್ಮ ಬಲಹೀನತೆಯನ್ನು ಅಂದರೆ ನಿಮ್ಮ ವೀಕ್ನೆಸ್ನ ಯಾರಿಗೂ ತೋರಿಸ್ಕೋಬೇಡಿ, ಎಲ್ಲರೂ ಅದರ ಉಪಯೋಗವನ್ನು ಪಡ್ಕೋತಾರೆ. ನಿಮಗೆ ಪರಿಹಾರ: ಸುಬ್ರಹ್ಮಣ್ಯ ಸ್ವಾಮಿ ಸನ್ನಿಧಿಗೆ ಹೋಗಿ ಬನ್ನಿ. ಸುಬ್ರಹ್ಮಣ್ಯ ಸ್ವಾಮಿಯ ಸ್ತೋತ್ರ ಪಠಣೆಯನ್ನು ಮಾಡಿ. ಪ್ರತಿ ಶನಿವಾರ ಹನುಮಂತನ ಕ್ಷೇತ್ರಕ್ಕೆ ಹೋಗಿ ಬನ್ನಿ. ದುರ್ಗಾದೇವಿಯ ಆರಾಧನೆಯನ್ನು ಮಾಡಿ. ಶನಿಯ ಆರಾಧನೆಯನ್ನು ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಆಪ್ತರೊಂದಿಗೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮನ್ನು ಸಂಪರ್ಕಿಸಬಹುದು. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.